ನಮಸ್ಕಾರ, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಭಾಳ ದಿನ ಆಗಿತ್ರಿ ನಿಮ್ಮ ಜೊತೆ ಮಾತಾಡಿಲ್ಲ, ನಮ್ಮ ಸಬ್ಸ್ಕ್ರೈಬರ್ ಜೊತೆ. ಶ್ರಾವಣಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾತಾಡಿ ಹಾಕಿದ್ದೆ, ಯಾಕೋ ಗೊತ್ತಿಲ್ಲ ಮಾತಾಡ್ಬೇಕಂತ ಅನಿಸ್ತು. ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ಬನ್ನಿ ಮುಡಿಯೋ ಹಬ್ಬ. ಬನ್ನಿ ಮುಡಿಯೋ ಹಬ್ಬ ಆಗಿರೋಂದ ಆಗಿರೋದರಿಂದ ಅದಕ್ಕೆ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಜೊತೆ ಮಾತಾಡ್ಬೇಕಂತ ಅನಿಸ್ತು, ಅದಕ್ಕೆ ಮಾತಾಡ್ತಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರೂ ಹೇಗಿದ್ದೀರಿ? ನನ್ನ ಯೂಟ್ಯೂಬ್ ಫ್ಯಾಮ್ಲಿಯ ಹಿತೈಷಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಬನ್ನಿ ಹಬ್ಬ, ದಸರಾ ಹಬ್ಬದ ಮಹಾನವಮಿಯ ಬನ್ನಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಶುಭಾಶಯಗಳು ಎಲ್ಲರಿಗೂ. ನನ್ನ ಯೂಟ್ಯೂಬ್ ಫ್ಯಾಮ್ಲಿಯ ಫ್ಯಾಮ್ಲಿಗಳಿಗೆ ಹಾಗೂ ನನ್ನ ಪ್ರೀತಿಯ ಹಿತೈಷಿಗಳಿಗೆ ಆ ಯಾವ ಬನ್ನಿ ಮಹಾಕಾಳಿ ಸರ್ವರಿಗೂ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀನಿ. ನೋಡ್ರಿ, ಇವತ್ತು ದಸರಾ ಹಬ್ಬ. ನಾನು ಇಲ್ಲಿ ಒಂದು ಊರಿಗೆ ಬಂದಿದ್ದೀನಿ. ಅಂದ್ರೆ ಇಲ್ಲಿ ನೇಸರಿಗೆ ಹತ್ತಿರ ಒಣ್ಣೂರ್ ಅಂತ ಒಂದು ಪುಟ್ಟ ಹಳ್ಳಿ ಇದೆ. ಪುಟ್ಟ ಹಳ್ಳಿ ಅಂದ್ರು ಆ ಸಣ್ಣದೇನಿಲ್ರಿ, ದೊಡ್ಡದ ಐತಿ ಹಳ್ಳಿ. ಆ ಹಳ್ಳಿಗೆ ಒಂದು ಜಗನ್ಮಾತೆಯ ಮಹಿಮೆಯನ್ನ, ಜಗನ್ಮಾತೆಯ ಪುರಾಣವನ್ನ ಹೇಳಲಿಕ್ಕೆ ಬಂದಿದ್ದೀನಿ. ಆ ನಿನ್ನೆ ಎಲ್ಲ ಮುಗೀತು ದೇವಿ ಕಾರ್ಯಕ್ರಮ. ಆ ನಿನ್ನೆ ಕಂಡೆ ಪೂಜೆ ಬುಧವಾರ, ಇವತ್ತು ಗುರುವಾರ. ನಿನ್ನೆ ಅಂದ್ರೆ ಇವತ್ತು ಬೆಳಗ್ಗೆ ಹೋಗ್ಬೇಕಂತ ಇಚ್ಛೆ ಇತ್ತು, ಬಟ್ ಯಾಕೋ ಕಳಿಸ್ಕೊಡ್ಲಿಲ್ಲ ಅವರು, ಬೇಡ ಅಂತ ಹೇಳಿ. ಅದ್ರ ಸಲುವಾಗಿ ಉಳ್ಕೊಂಡಿದ್ದೀನಿ. ನಾಳೆ ಕಳಿಸ್ಕೊಡ್ತಾರ ಇಲ್ಲ ಗೊತ್ತಿಲ್ಲ, ನಾಳೆ ಕೂಡ ಹೋಗ್ಬೇಕಂತ ಇಚ್ಛೆ ಅದ, ಬಟ್ ಏನಾಗತ್ತೋ ಗೊತ್ತಿಲ್ಲ. ಯಾಕಂದ್ರೆ ಬರುವಾಗ ನಮ್ ಕಾಲ ಆದ್ರೆ ಹೋಗುವಾಗ ನಮ್ ಕಾಲ ಅಲ್ಲ ನೋಡ್ರಿ ಇದು. ಆ ಬರುವಾಗ ನಾವೇನೋ ಬಂದಿರ್ತೀವಿ, ಹೋಗುವಾಗ ಅವ್ರು ಹೇಳಿದಂಗೆ ಕೇಳ್ಬೇಕಾಗ್ತದ. ಅವ್ರು ಯಾವಾಗ ಬಿಡ್ತಾರ ಅವಾಗ ಹೋಗ್ಬೇಕಾಗ್ತದ. ಆ ಅದೇ ಅಲ್ರಿ ಜೀವನ. ಆ ಅವ್ರ ಪ್ರೀತಿನ ನಾವು ಯಾವತ್ತೂ ಕೆಡಿಸ್ಕೋಬಾರ್ದು, ಪ್ರೀತಿಯಿಂದ ಇರ್ರಂತಾರ, ಅದ್ರ ಸಲುವಾಗಿ ಇರ್ಬೇಕಾಗತ್ತೆ. ಹ್ಮ್ ಇವತ್ತು ದಸರಾ ಹಬ್ಬ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರಿಗೂ ಬನ್ನಿ ಕೊಟ್ಟು ಬನ್ನಿ ತಗೊಂಡು ಬಂಗಾರದಂಗ ಎಲ್ಲಾರು ಇರೋಣ್ರಿ. ಹಿಂಗ ನನ್ನ ಚಾನಲನ್ನ ಬೆಳೆಸ್ರಿ. ಆ ನೀವೆಲ್ಲ ಸಪೋರ್ಟ್ ಮಾಡಿದ್ದಕ್ಕಾಗಿ ಒಂದು ಮೆಟ್ಲು ಹತ್ತಿದ್ದೀನಿ. ಇನ್ನೂ ನಿಮ್ಮ ಆಸೆ ಇದ್ರ, ನಿಮ್ಮ ಇಚ್ಛೆ ಇದ್ರ ನಾನು ಇನ್ನೂ ಕೂಡ ಮೇಲ್ಮಟ್ಟಕ್ಕೆ ಹೋಗಬಹುದು.
ಹೋಗ್ತೀನಿ ಅಂತ ನನಗೆ ಇಚ್ಛೆ, ಅಂದ್ರೆ ಆಸೆ, ಭರವಸೆ ಇದೆ. ಸಾರಿ, ಭರವಸೆ ಇದೆ. ನೀವೆಲ್ಲರೂ ನಮ್ಗೆ ಹೆಲ್ಪ್ ಮಾಡ್ತೀರಂತ ನನಗೆ ಕೂಡ ಅದು ಕೂಡ ನೂರಕ್ಕೆ ನೂರು ಭರವಸೆ ಇದೆ. ಇರಲಿ, ಇವತ್ತ ಬನ್ನಿಯ ಕೊಡುವ ಹಬ್ಬವನ್ನ ಯಾಕೆ ಆಚರಣೆ ಮಾಡ್ತಾರೆ, ಇದು ಯಾವಾಗಿಂದ ಬಂತು ಅನ್ನೋದನ್ನ ಸ್ವಲ್ಪ ಮಟ್ಟಿಗೆ, ಅಂದ್ರೆ ಸ್ವಲ್ಪ ಸಮಯದಲ್ಲಿ ಶಾರ್ಟ್ ಕಟ್ ಆಗಿ ಆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಯಾಕೆ ಅಂತ ಕೇಳಿದ್ರೆ, ಬನ್ನಿ ಮಹಾಕಾಳಿಯನ್ನ ಯಾಕೆ ಆರಾಧನೆ ಮಾಡ್ತಾರೋ, ಬನ್ನಿ ಗಿಡವನ್ನ ಯಾಕೆ ಪೂಜೆ ಮಾಡ್ತಾರ? ಉಳಿದ ಸಾಕಷ್ಟು ಗಿಡಗಳದಾವಲ್ಲ, ಬೇವಿನ ಗಿಡ ಅದಾವ, ಮಾವಿನ ಗಿಡ ಅದಾವ, ಜಾಲೆ ಗಿಡ ಅದಾವ, ನೀರಲ್ ಗಿಡ ಅದಾವ, ಮತ್ತೆ ಅನೇಕ ತರದ ಗಿಡಗಳದಾವ, ಅನೇಕ ತರದ ಹಣ್ಣಿನ ಗಿಡ ಅದಾವ, ಹ್ಮ್ ಎಲ್ಲಾ ತರ ಗಿಡ ಅದಾವ. ಬಟ್ ಬನ್ನಿ ಮಹಾಕಾಳಿ ಅಂದ್ರೆ ಬನ್ನಿ ಗಿಡನ ಯಾಕೆ ಪೂಜೆ ಮಾಡ್ತಾರ, ಆರಿ ಗಿಡನ ಯಾಕೆ ಪೂಜೆ ಮಾಡ್ತಾರ ಅಂತ ಅದು ಒಂದ ಆ ಯಾಕೆ ಅಂತ ಕೇಳಿದ್ರೆ, ಅದರಲ್ಲಿ ಒಂದು ಗೂಢವಾಗಿರ್ತಕ್ಕಂಥ ನಿಗೂಢವಾಗಿರ್ತಕ್ಕಂಥ ಶಕ್ತಿ ಐತಿ. ಆ ಶಕ್ತಿ ಐತಿ. ಎಂತ ಶಕ್ತಿ ಒಳಗ ಒಂದ ಪಾಂಡವರಿದ್ದ ಕಾಲದೊಳಗ, ದ್ವಾಪರದೊಳಗ, ದ್ವಾಪರ ಕಾಲದೊಳಗ ಏನಾಗಿತ್ತು ಅಂತ ಕೇಳಿದ್ರ, ಆ ಮಹಾಭಾರತದೊಳಗ ಪಂಚ ಪಾಂಡವರು ಅಂತ ಬರ್ತಾರ, ಮತ್ತೆ ನೂರ ಒಂದು ಮಂದಿ ಕೌರವರು ಅಂತ ಬರ್ತಾರ. ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರ, ಯಾವ ಕೌರವರಿಗೂ ಪಾಂಡವರಿಗೂ ಜಗಳ ಆಗ್ತಾ ಇತ್ತು ಪದೇ ಪದೇ. ಎದ್ರ ಸಲುವಾಗಿ ಅಂತ ಕೇಳಿದ್ರ, ಒಂದ ಹೊಲದ ಸಲುವಾಗಿ, ಒಂದ ಮಣ್ಣಿನ ಸಲುವಾಗಿ, ಒಂದ ಆ ಹೆಣ್ಣಿನ ಸಲುವಾಗಿ ಅಂತ ಹೇಳ್ಬೋದು, ಮಣ್ಣಿನ ಸಲುವಾಗಿನೂ ಅಂತ ಹೇಳ್ಬೋದು, ಒಂದು ಹೆಣ್ಣಿನ ಸಲುವಾಗಿನೂ ಅಂತ ಹೇಳ್ಬೋದು. ಆ ಅದ್ರ ಸಲುವಾಗಿ ಜಗಳ ನಡೀತಾ ಇತ್ತು ಪದೇ ಪದೇ. ಜಗಳ ನಡೆಯುವಾಗ ಕೌರವರಾಗಿರ್ತಕ್ಕಂಥ ದುಷ್ಟರಾಗಿರ್ತಕ್ಕಂಥ ಕೌರವರು ಏನ್ ಮಾಡಿದ್ರು ಅಂತ ಕೇಳಿದಾಗ, ಆ ಪಾಂಡವರನ್ನ ಅಂದ್ರೆ ಪಂಚ ಪಾಂಡವರನ್ನು, ಪಂಚ ಪಾಂಡವರಂತಂದ್ರೆ ಯುಧಿಷ್ಠಿರ ಅಂದ್ರೆ ಧರ್ಮರಾಜ, ಮತ್ತ ಅರ್ಜುನ, ಭೀಮ ಭೀಮಸೇನ, ನಕುಲ, ಸಹದೇವ, ಇವರೆಲ್ಲ ಏನು ಅಂತ ಕೇಳಿದ್ರೆ ಇದು ಪಂಚ ಪಾಂಡವರು. ಮತ್ತೆ ಕೌರವರಂದ್ರ ಈ ಗಾಂಧಾರಿ ಮಕ್ಕಳು, ಆ ಪಾಂಡವರಂದ್ರ ಕುಂತಾದೇವಿ ಮಕ್ಕಳು. ಇವರಿಗೆಲ್ಲ ಅಂದ್ರೆ ಯುದ್ಧವನ್ನ ಆಸ್ತಿ ಸಲುವಾಗಿ ಜಗಳ ಹತ್ತಿತ್ತಲ್ಲ, ಅದರ ಸಲುವಾಗಿ ಕುತಂತ್ರ ಮಾಡಿ ಒಂದು ಅರಗಿನ ಮನೆಯೊಳಗ ಅರಗಿನ ಮನೆಯೊಳಗ ಹಾಕಿ ಆ ಬೆಂಕಿ ಹಚ್ಚಿದ್ರು ಹಚ್ಚಿದ್ರು. ಆ ಸಲ ಅದರ ಸಂದರ್ಭವಾಗಿ ಹಿಂಗೆ ಎಷ್ಟೋ ಕುತಂತ್ರಗಳನ್ನ ಮಾಡಿ, ಪಗಡೆ ಆಡಿ, ಎಲ್ಲಾಗಳನ್ನ ಸೋಲಿಸಿ, ಬೇಕಂತ ಕುತಂತ್ರ ಮಾಡಿ ಸೋಲಿಸಿ ತಾವು ಗೆದ್ದು, ಆಮೇಲೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನ ನೇಮಿಸಿದ್ರು ಪಾಂಡವರಿಗೆ. ಆ ಸಲುವಾಗಿ ಅದರ ಸಲುವಾಗಿ ಪಂಚ ಪಾಂಡವರು ಏನ್ ಮಾಡಿದ್ರು ಅಂತ ಕೇಳಿದಾಗ, ಹದಿನಾಲ್ಕು ವರ್ಷ ಅಂದ್ರೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನ ಅಜ್ಞಾತವಾಸಕ್ಕೆ ಹೋಗುವಾಗ ಏನ್ ಮಾಡಿದ್ರು ಪಾಂಡವರು ಅಂತ ಕೇಳಿದ್ರೆ, ತಮ್ಮಲ್ಲಿರ್ತಕ್ಕಂಥ ಅಸ್ತ್ರ ಶಸ್ತ್ರಗಳನ್ನ, ತಮ್ಮಲ್ಲಿರ್ತಕ್ಕಂಥ ಆಯುಧಗಳನ್ನ ಬನ್ನಿ ಗಿಡದೊಳಗ ಇಟ್ಟು ಮುಚ್ಚಿ, ಅಂದ್ರೆ ಇದಕ್ ಹೋದ್ರಂತ್ರಿ ಅವ್ರ, ಆ ಹನ್ನೆರಡು ವರ್ಷ ವನವಾಸಕ್ಕೆ ಹೋದ್ರು. ಮತ್ತೆ ಒಂದು ವರ್ಷ ಅಜ್ಞಾತವಾತ ವಾಸವನ್ನ ಕೂಡ ಅನುಭವಿಸಿದ್ದಾರೆ. ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿದ್ರು. ಹನ್ನೆರಡು ವರ್ಷ ವನವಾಸವನ್ನ ಅನುಭವಿಸಿ ಮತ್ತೆ ಒಂದು ವರ್ಷ ಅಜ್ಞಾತವಾಸವನ್ನ ಅನುಭವಿಸಿ ಮರಳಿ ಆ ಬಂದ್ರಂತ. ಬಂದಾಗ ಆ ಬನ್ನಿ ಗಿಡದೊಳಗ ತಮ್ಮ ಆಯುಧಗಳನ್ನ, ಅಸ್ತ್ರ ಶಸ್ತ್ರಗಳನ್ನ, ತಮ್ಮಲ್ಲಿರ್ತಕ್ಕಂತ ವಸ್ತುಗಳನ್ನ ಆ ಬನ್ನಿ ಗಿಡದೊಳಗ ಇಟ್ಟು ಮುಚ್ಚಿ ಏನ್ ಹೋಗಿದ್ರಲ್ವಾ, ಹೊಳ್ಳಿ ಬರೋ ಮಟನು ಅವು ಹೆಂಗಿದ್ದು ಹಂಗ ಇದ್ದು ಅಂತ್ರಿ ಅವು ಬನ್ನಿ ಗಿಡದೊಳಗ. ಅದರ ಸಲುವಾಗಿ ಅವರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಹೊಳ್ಳಿ ವಾಪಸ್ ಅಜ್ಞಾತವಾಸವನ್ನ, ವನವಾಸ ಹದ್ನ ಹನ್ನೆರಡು ವರ್ಷ ವನವಾಸವನ್ನ, ಒಂದು ವರ್ಷ ಅಜ್ಞಾತವಾಸವನ್ನ ಮುಗಿಸಿಕೊಂಡು ಬಂದು ಆ ಆಯುಧಗಳನ್ನ ತೆಗೆದುಕೊಂಡು ಮತ್ತೆ ಯುದ್ಧವನ್ನ ಮಾಡಿ ಕೌರವರ ಜೊತೆ ಕೌರವರನ್ನ ನಾಶ ಮಾಡಿ ಆಮೇಲೆ ಅಂದ್ರೆ ಜಯ ಗಳಿಸಿದ್ರು ಅಂತ ಬರ್ತದ. ಜಯ ಗಳಿಸಿದ ಆದ್ಮೇಲೆ, ಯುದ್ಧದಲ್ಲಿ ಜಯ ಗಳಿಸಿದಾದ ಮೇಲೆ ಆ ಆಮೇಲೆ ಏನಾಗ್ತದ ಅಂತ ಕೇಳಿದ್ರೆ, ನಾವು ನೀವು ಬನ್ನಿ ತಗೊಂಡು ಬನ್ನಿ ಆಗ ಮತ್ತೆ ಬಂಗಾರದಂಗ ಇರೋಣ ಅಂತ ಆಚರಣೆಯನ್ನ ಮಾಡಿದ್ರು ಅಂತ ಬರ್ತದ. ಮತ್ತೆ ಎರಡನೇದು ಏನು ಅಂತ ಕೇಳಿದ್ರೆ, ಅವಾಗಿನಿಂದ ಬನ್ನಿ ಮಹಾಕಾಳಿಯನ್ನ ಪಾಂಡವರು ಪೂಜಾ ಮಾಡಿದ್ರು ಅಂತ ಬರ್ತದ, ಆರಾಧನೆ ಆರಾಧನೆ ಮಾಡಿದ್ರು ಅಂತ ಬರ್ತದ. ಯಾಕಂತ ಕೇಳಿದ್ರೆ, ಹದಿನಾಲ್ಕು ವರ್ಷ ಹನ್ನೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅದು ಅಜ್ಞಾತವಾಸವನ್ನ ನಾವು ಬರೋರೊಳಗನ ನಮ್ಮ ಆಯುಧವನ್ನ, ನಮ್ಮ ಶಸ್ತ್ರಾಸ್ತ್ರಗಳನ್ನ ತಾಯಿ ಬನ್ನಿ ಮಹಾಕಾಳಿ ನೀನು ನಮ್ಮ ಅಸ್ತ್ರಶಸ್ತ್ರಗಳನ್ನ ರಕ್ಷಣಾ ಮಾಡಿದಿ, ನೀನು ಕಾದಿ, ಅದರ ಸಲುವಾಗಿ ನಿನಗೆ ಇಂದಿನಿಂದ ನಾವು ಪೂಜೆ ಸಲ್ಲಿಸ್ತೀವಿ. ನಿನಗೆ ಎಲ್ಲಾ ಮುತ್ತೈದೆ ಹೆಣ್ಣು ಮಕ್ಕಳು ನಿನಗ ಆರಾಧನೆ ಮಾಡ್ಲಿ, ನಿನ್ನ ಪೂಜಾ ಮಾಡ್ಲಿ. ನಿನ್ನ ಯಾರು ಆರಾಧನೆ ಮಾಡ್ತಾರಲ್ಲ ಈ ಮಹಾನವಮಿ ಒಳಗು ಒಂಬತ್ತು ದಿನ ಪರ್ಯಂತರವಾಗಿ, ಒಂಬತ್ತು ದಿನ ಆಗ್ಲಿ ಅಥವಾ ಹತ್ತು ದಿನ ಆಗ್ಲಿ, ಹನ್ನೊಂದು ದಿನ ಆಗ್ಲಿ, ಎಷ್ಟು ಪೂಜೆ ಬರ್ತಾವಲ್ಲ ಅಷ್ಟು ಪೂಜೆಗಳನ್ನ ಮುತ್ತೈದೆಯಾಗಿರ್ತಕ್ಕಂಥ ಹೆಣ್ಮಕ್ಳು ಮತ್ತೆ ಕನ್ಯೆಯಾಗಿರ್ತಕ್ಕಂಥ ಹೆಣ್ಮಕ್ಳು ಯಾರು ನಿನ್ನನ್ನ ಪೂಜೆ ಆರಾಧನೆಯನ್ನ ಮಾಡಿ ನಿನಗೆ ಫಲ ಹಾರಗಳನ್ನ ಅರ್ಪಿಸ್ತಾ ಇದ್ದಾರೋ, ಉಡಿ ತುಂಬ್ತಾ ಇದ್ದಾರೋ ಅವರಿಗೆ ನೀನು ಸರ್ವ ಸಿದ್ಧಿಗಳನ್ನ ಕೊಟ್ಟು, ಸರ್ವ ಸಂಪತ್ತನ್ನ ಕೊಟ್ಟು, ಸರ್ವ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡು ತಾಯಿ ಅಂತ ಅವಾಗ ಬೇಡ್ಕೊಂಡ್ರಂತ ಬನ್ನಿ ಮಹಾಕಾಳಿಗೆ ಬೇಡ್ಕೊಂಡು ಅವಾಗ ಅದೇ ಬನ್ನಿ ಗಿಡದ ತಪ್ಲವನ್ನ ಹರಿದುಕೊಂಡು ಮತ್ತೊಬ್ಬರಿಗೆ ಅಂದ್ರೆ ಕೊಟ್ಟು, ಬನ್ನಿ ಎಲೆಯನ್ನ ಕೊಟ್ಟು, ಅಂದ್ರೆ ಎಲೆ ಕೊಟ್ಟು ನಾವು ನೀವು ಬಂಗಾರ ಆಗೋಣ, ನಾವು ನೀವು ಬಂಗಾರದಂಗ ಇರೋಣ ಅನ್ನುವಂತ ಮಾತ ಏನ್ ಹೇಳಿದ್ರಲ್ಲ, ಅಂದ್ರೆ ನಾವು ತಪ್ಲ ತಗೋರಿ ಅನ್ನಂಗಿಲ್ಲ, ಈ ಎಲೆ ತಗೋರಿ ಅನ್ನಂಗಿಲ್ಲ, ಅಲ್ಲಿ ಏನಂತೀವಿ ಅಂತ ಕೇಳಿದ್ರೆ ನಾವು ನೀವು ಬಂಗಾರದಂಗ ಇರೋಣ ಅಂತೀವಲ್ಲ, ಅದು ಯಾಕೆ ಅಂತ ಕೇಳಿದ್ರೆ ಬನ್ನಿ ಅನ್ನಂಗಿಲ್ಲ, ಅಂದ್ರೆ ತಪ್ಲ ಅನ್ನಂಗಿಲ್ಲ, ಎಲಿ ಅನ್ನಂಗಿಲ್ಲ, ಬಂಗಾರದಂಗ ಇರೋಣ ಅಂತೀವಲ್ಲ, ಭಾವ ಹೆಂಗೈತಿ ಅಂತ ಕೇಳಿದ್ರೆ ನಮ್ಮ ನಿಮ್ಮ ಭಾವ ಬಂಗಾರವಾಗಿರ್ಬೇಕು. ನಮ್ಮ ಭಾವ ಭಾವ ಹೆಂಗೈತಿ ಅಂದ್ರ ಬಂಗಾರದಂಗ ಭಾವ ಇರಬೇಕೇ ವಿನಃ ನಮ್ದು ಬನ್ನಿ ತಪ್ಪಲು ಎಲಿ ಅಂತ ನಮ್ಮ ಭಾವ ಇರಬಾರ್ದು. ಇದು ಎಲಿ ಕೊಟ್ಟರೂ ಕೂಡ ಇದು ಬಂಗಾರ ಅಂತ ತಿಳಿ ತಿಳಿಯುವುದೇನದಲ್ಲ, ಇದು ಪರಿಶುದ್ಧವಾದ ಭಾವ. ಇದು ಯಾವ ನಿಶ್ ನಿಷ್ಕಲ್ಮಶವಾಗಿರ್ತಕ್ಕಂತಹ ಭಾವ. ಇದಕ್ಕೆ ಯಾವ ಆ ಮಲಿನತ್ವ ಇಲ್ಲದೆ ಇರತಕ್ಕಂತಹ ಭಾವನೆ ಬರೋದೇನೈತಲ್ರಿ, ಇದು ಬಹಳ ಕಠಿಣ ಐತಿ. ಅದರ ಸಲುವಾಗಿ ಬನ್ನಿ ಮಹಾಕಾಳಿಯನ್ನ ಅಂದಿನಿಂದ ಪಾಂಡವರು ಆರಾಧನೆಯನ್ನ ಮಾಡಿದಾರಲ್ವ, ಅದರ ಸಲುವಾಗಿ ಈಗೆಲ್ಲವೂ ಕೂಡ ಎಲ್ಲ ಹೆಣ್ಮಕ್ಳು ಕೂಡ ಬನ್ನಿ ಮಹಾಕಾಳಿಯನ್ನ ಆರಾಧನೆ ಮಾಡ್ತಕ್ಕಂಥ ಆ ಸಂಪ್ರದಾಯ ಇದೆ. ಮತ್ತ ರಾಮಾಯಣ ಕಾಲದೊಳಗೂ ಕೂಡ ಅದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಶ್ರೀರಾಮಚಂದ್ರರು ವನವಾಸಕ್ಕೆ ಹೋಗ್ಬೇಕಾದ್ರ ಅಲ್ಲಿಯೂ ಕೂಡ ತಮ್ಮ ಆಯುಧಗಳನ್ನ ಬನ್ನಿ ಮಹಾಕಾಳಿಯೊಳಗಿಟ್ಟ ಹೋಗಿ ಮತ್ತೆ ವಾಪಸ್ ರಾವಣನ ಕೂಡ ಯುದ್ಧ ಮಾಡಿ ಬಂದು ಅವಾಗ ಕೂಡ ಜಯ ಸಿಕ್ಕಾಗ ಅವಾಗ ಕೂಡ ಶ್ರೀರಾಮ ಶ್ರೀರಾಮಚಂದ್ರ ದೇವರು ಕೂಡ ಬನ್ನಿ ಮಹಾಕಾಳಿಗೆ ಪ್ರಾರ್ಥನೆಯನ್ನ ಮಾಡಿದ್ರಂತ. ಇಷ್ಟೇ ರೀ ಹೇಳೋದು, ನನಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ. ಇದಕ್ಕೂ ಏನಾದ್ರು ಬೇರೆ ಏನಾದ್ರು ಇತ್ತಂದ್ರ ನಿಮ್ಮ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ರಿ. ಆ ಇನ್ನೂ ಏನೋ ಬೇರೆ ಬೇರೆ ಅಂದ್ರ ನನಗೆ ತಿಳಿದಷ್ಟು ನಾ ಹೇಳಿದ್ದೀನಿ. ನಿಮಗಿನ್ನೂ ಇದಕ್ಕಿಂತ ಹೆಚ್ಚಿಗೆ ಏನಾದ್ರು ಮಾಹಿತಿ ಆ ಗೊತ್ತಿದ್ರ ಆ ಹೇಳ್ರಿ ನನಗೂ. ಯಾಕಂದ್ರೆ ನಾನು ಒಂದು ಪ್ರವಚನಕಾರ್ತಿ ಇದೀನಿ, ಪ್ರವಚನ ಮಾಡ್ತೀನಿ. ನಿಮ್ಮಿಂದ ನನಗೂ ಒಂದು ವಿಷಯ ಸಿಕ್ಕಂಗ ಆಗ್ತದ, ನನಗೂ ಕೂಡ ಒಂದು ಹೆಲ್ಪ್ ಆಗತ್ತ. ಅದರ ಸಲುವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಆ ಬನ್ನಿ ಮಹಾಕಾಳಿಯ ಅಂದ್ರೆ ನಾವು ನೀವು ಬನ್ನಿ ತಗೊಂಡು ಬನ್ನಿ ಇಸ್ಕೊಂಡು ಬನ್ನಿ ಕೊಟ್ಟು ಬನ್ನಿ ತಗೊಂಡು ನಾವು ನೀವು ಬಂಗಾರದಂಗ ಇರೋಣ ಅಂತ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭೋದಯ. ನೋಡ್ರಿ, ಇವಾಗ ಆರೂವರೆ ಗಂಟೆ ಆಗ್ಯದ, ಮಳಿ ಬರುವಂಗಾಗೈತ್ರಿ, ಬರ್ತೈತೆ ಇಲ್ಲೋ ಗೊತ್ತಿಲ್ಲ. ಆದ್ರ ಆದ್ರೂ ಒಂದ್ ಎರಡ್ ಬರೇ ಮಧ್ಯಾಹ್ನದಾಗ ಬಂದ್ ಹೋಗೈತ್ರಿ ಮಳಿ, ಮಧ್ಯಾಹ್ನ ಬಂದ್ ಹೋಗೈತಿ. ದಿನ ಎರಡ್ ಎರಡ್ ಸರಿ ಹಾದ್ ಹೋಗೈತಿ. ಆದ್ರ ಒಂದ್ ಎರಡ್ ಮೂರ್ ದಿನ ಆದ್ರಿ ಇವಾಗ ಬರು ಬಿದ್ದೈತಿ. ಒಂದ್ ಎರಡ್ ಮೂರ್ ದಿನದ ಮುಂಚೆ ಏನಾಗಿತ್ತು ಅಂತ ಕೇಳಿದ್ರ ಫುಲ್ ಎರಡ್ ಮೂರ್ ದಿನ ಮಳೆ ಹತ್ತಿತ್ತು, ಈಗೆಲ್ಲ ಬರು ಬಿದ್ದೈತೆ. ಬಟ್ ಇವಾಗ ಏನಾಗಿದೆ ಅಂತ ಕೇಳಿದ್ರ ಆ ಮಳಿ ಬರೋ ಸಂಭವ ಅದ, ಬಟ್ ಬರ್ತತೋ ಇಲ್ಲೋ ಗೊತ್ತಿಲ್ಲ. ನಾನು ವಿಡಿಯೋ ಮಾಡ್ಬೇಕಂತ ಎರಡು ದಿನ ಆತು ಹೊಣ್ಸಕತ್ತಿ. ಪ್ರತಿ ದಿನಾನು ಅಂದ್ರೆ ಪ್ರತಿದಿನ ಅಂದ್ರೆ ಶೈಲಪುತ್ರಿ ಚರಿತ್ರೆ, ಆ ಬ್ರಹ್ಮಚಾರಿಣಿ ಚರಿತ್ರೆ, ಗಂಟ ಅಂದ್ರೆ ಘಂಟಾದೇವಿ ಚರಿತ್ರೆ, ಕುಷ್ಮಾಂಡಾದೇವಿ ಚರಿತ್ರೆ, ಕಾತ್ಯಾಯಿನಿ ಚರಿತ್ರೆ, ಸ್ಕಂದಮಾತಾ ಚರಿತ್ರೆ, ಒಂಬತ್ತು ನವದುರ್ಗಿಯರ ಕತೆಗಳನ್ನ ಪ್ರತಿನಿತ್ಯ ಒಂದೊಂದು ಕತೆ ಹೇಳಿ ವಿಡಿಯೋ ಹಾಕ್ಬೇಕಂತ ಅನ್ಕೊಂಡೆ. ಬಟ್ ಆಗ್ಲಿಲ್ಲ. ಯಾವುದೋ ಒಂದು ಸಂದರ್ಭಕ್ಕಾಗಿ ಹಿಂಗ ಪ್ರಸಾದಕ್ಕೆ ಕರೆಯೋದು, ಅದಕ್ಕೆ ಇದು ಕರೆಯೋದು, ಯಾರ ಬಂದ್ ಹಿರಿಯರು ಬಂದ್ ಕುಂದ್ರೋದು, ಹಿಂಗೆಲ್ಲ.
ಆಗೋದಾಯ್ತು. ಅದ್ರ ಸಲುವಾಗಿ ಆ ಮೈಕ್ ಹಚ್ಚಿದ್ರಿ ನಮ್ ದ್ಯಾಮಮ್ಮನ ಗುಡಿಯಾಗ. ದ್ಯಾಮಮ್ಮನ ಗುಡಿಯಾಗ ಪ್ರವಚನ ಹೇಳಕ್ ಬಂದಿನಲ್ಲ, ಅಲ್ಲೇ ಮೈಕ್ ಹಚ್ಚಿದ್ರಿ. ಅದರ ಸಲುವಾಗಿ ನಾ ಏನ್ ಮಾತಾಡಿದ್ದು ನಿಮಗೆ ಕೇಳಲ್ಲ ಅನಸ್ತದ. ಅದಕ್ಕೆ ಇಷ್ಟಕ್ಕೆ ಸ್ಟಾಪ್ ಮಾಡ್ತೀನಿ ವಿಡಿಯೋ.